ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಗವಂತ ಖೂಬಾ ವಿರುದ್ಧ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿ. ಆದಿಕರ್ಮಯೋಗಿ ಅಭಿಯಾನ ಸಮರ್ಪಕವಾಗಿ ಅನುಷ್ಠಾನವಾಗಬೇಕು, ಸಾಗರ್ ಖಂಡ್ರೆ. ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಮಾದಿಗ, ಫರ್ನಾಂಡಿಸ್ ಹಿಪ್ಪಳಗಾಂವ್. ಸಿಂಧೂರ್ ರಕ್ಷಕ್ ರನ್ ಏಕತೆ ಮತ್ತು ಕೃತಜ್ಞತೆಯ ಸಂಕೇತ, ಶರಣ ಶಿಕೆನ್ಪೂರೆ. ಸುದ್ದಿಯ ವಿವರಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕುರಿತು ಮಾಜಿ ಸಂಸದ ಭಗವಂತ ಖೂಬಾ ನೀಡಿರುವ ನೀಚ ಹೇಳಿಕೆಗಳನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿ ನಡೆಸಿದ್ದಾರೆ. ಜನರಿಂದ ತಿರಸ್ಕೃತನಾಗಿ ಕೆಲಸವಿಲ್ಲದೆ ಬೀದಿ ಬೀದಿ ಅಲೆದಾಡುತ್ತಿರುವ ಖೂಬಾ, ಸಂವಿಧಾನಿಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜನಪ್ರಿಯ ಮುಖ್ಯಮಂತ್ರಿಯನ್ನು ಅರ್ಬನ್ ನಕ್ಸಲ್ ಎಂದು ಕರೆಯುವ ಮಟ್ಟಕ್ಕೆ ಇಳಿದಿರುವುದು ಅತ್ಯಂತ ಖಂಡನೀಯ. 10 ವರ್ಷ ಸಂಸದರಾಗಿ ನಂತರ ಕೇಂದ್ರ ಸಚಿವರಾಗಿ ಜವಾಬ್ದಾರಿಯ ಹುದ್ದೆಯಲ್ಲಿ ಇದ್ದರೂ ಜಿಲ್ಲೆಗೆ ಕೊಟ್ಟ ಕೊಡುಗೆ ಶೂನ್ಯ. ಕೋವಿಡ್ ಸಮಯದಲ್ಲಿ ಜನರು ಆಸ್ಪತ್ರೆಯ ಹಾಸಿಗೆ ಸಿಗದೆ ಔಷಧಿಗಳಿಗಾಗಿ ನರಳುತ್ತಿದ್ದಾಗ ಸಹಾಯ ಮಾಡಲು ಬರದೆ ಹೇಡಿಯಂತೆ ಅಡಗಿಕೊಂಡರು. ರೆಮಿಡಿಸಿವಿರ್ ಚುಚ್ಚುಮದ್ದು ಕಳ್ಳಸಂತೆಯಲ್ಲಿ ಮಾರಾಟವಾಗುತ್ತಿದ್ದರೂ ಜನರ ಕಣ್ಣೀರನ್ನು ಒರೆಸಲಿಲ್ಲ. ಖಾಲಿ ಡಬ್ಬ ಸದಾ ಹೆಚ್ಚು ಶಬ್ದ ಮಾಡುತ್ತದೆ ಎಂಬ ಗಾದೆಯಂತೆ ಜನರಿಂದ ತಿರಸ್ಕೃತ ಖೂಬಾ ಪ್ರತಿದಿನ ಪತ್ರಿಕೆ ಹೇಳಿಕೆಗಳ ಮೂಲಕ ಕಾಲ ಕಳೆಯುತ್ತಿದ್ದಾರೆ. ಶಾನ್ವ ಬೊಗಳಿದರೆ ಸ್ವರ್ಗಲೋಕಕ್ಕೆ ಕೇಡೆ ಎಂಬ ಕನ್ನಡದ ಗಾದೆಯನ್ನು ನೆನಪಿಸಿಕೊಂಡು ಇದುವರೆಗೂ ಅವರ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಇಂದು ಮುಖ್ಯಮಂತ್ರಿಗಳು ಮತ್ತು ರಾಹುಲ್ ಗಾಂಧಿ ಅವರ ಬಗ್ಗೆ ಅವಹೇಳನ ಮಾಡಿದ ಹಿನ್ನೆಲೆಯಲ್ಲಿ ನಾನು ಇದನ್ನು ಉಗ್ರವಾಗಿ ಖಂಡಿಸುತ್ತಿದ್ದೇನೆ. ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಇಲಾಖೆ ವತಿಯಿಂದ ಬಿರ್ಸಾ ಮುಂಡಾ ಅವರ 150ನೇ ಜಯಂತಿಯ ಸವಿನೆನಪಿಗಾಗಿ ಜಾರಿಗೆ ತಂದ ಧರ್ತಿ ಆಬಾ ಜನಜಾತಿ ಗ್ರಾಮ ಉತ್ಕರ್ಷ ಯೋಜನೆಯ ಆದಿ ಕರ್ಮಯೋಗಿ ಅಭಿಯಾನವನ್ನು ಜಿಲ್ಲೆಯಲ್ಲಿ ಆಯ್ಕೆಯಾದ 196 ಗ್ರಾಮಗಳಲ್ಲಿ ಸಮರ್ಪಕವಾಗಿ ಅನುಷ್ಠಾನ ಮಾಡುವ ಕುರಿತು ಇಂದು ಬೀದರ್ ಜಿಲ್ಲಾ ಪಂಚಾಯತ್ನಲ್ಲಿ ಇಲಾಖೆ ಅಧಿಕಾರಿಗಳೊಂದಿಗೆ ವಿಸ್ತೃತವಾಗಿ ಲೋಕಸಭಾ ಸಂಸದ ಸಾಗರ್ ಖಂಡ್ರೆ ಚರ್ಚೆ ಮಾಡಿದರು.
58 ನಮ್ಮ ಇನ್ಎಲಿಜಿಬಿಲಿಟಿ ಇದೆ. ಮತ್ತೆ ಉಳಿದ 81 ಏನಿದೆ ನಮ್ಮ ಪಂಚಾಯತಿಯಲ್ಲಿ ಅದು ಗಣೇಶ್ಪುರ್ ಯು ಅಂತ ಆಗಿರೋದ್ರಿಂದ ಅದು ಡಿಲೀಟ್ ಆಗಿ ಸಬ್ಮಿಟ್ ಮಾಡಿದ್ದೀವಿ ಸರ್.
ಇನ್ಎಲಿಜಿಬಲ್ ಯಾಕದಾರ?
ಯಾಕೆ ಅಂದ್ರೆ ಸರ್, ಹಿಂದೆ ಅವ್ರಿಗೆ ಮನೆಗಳಾಗಿದ್ದಾವೆ ಬೇರೆ ಪ್ರಾಜೆಕ್ಟ್ ಅಲ್ಲಿ, ಹಾಗಾಗಿ ಅದು ಇನ್ಎಲಿಜಿಬಿಲಿಟಿ ಬಂದಿದೆ.
ಮತ್ತೆ ಅವ್ರದ್ದು ತಗೋಬೇಕು, ತಗೋಬೇಡ ಯಾಕೆ ತಗೋಬೇಕು?
ಇಲ್ಲ ಸರ್, ಅದು 2017 ಅಲ್ಲಿ ಅಪ್ಲಿಕೇಶನ್ಸ್ ಇದು ಮಾಡಿದ್ದಾರೆ ಸರ್. 2017 ಇಂದ ಇಲ್ಲಿ ತನಕ ಆಗಿರೋರ್ನ ನಾವು.
ಈಗ ಸಾಕಷ್ಟು ಜನ ನಮ್ಮಲ್ಲಿ ಬಂದು ಕಿ ನಮ್ದು ಏನೋ ಅಮೌಂಟ್ ಬರ್ತಾ ಇಲ್ಲ ಅಂತ ಇದ್ದಾರೆ. ಎಷ್ಟು ಇನ್ಸ್ಟಾಲ್ಮೆಂಟ್, ಎಷ್ಟು ಪೇಮೆಂಟ್ ಆಗಿದೆ?
Sir,
ಈಗ ಸ್ಯಾಂಕ್ಷನ್ ಆಗಿರೋರೀಗ
First instalment.
first installment
ಎಲ್ಲರಿಗೆ ಫಸ್ಟ್ instalment ಸಿಕ್ಕಿದೆಯಾ?
ಹಾಂ ಸರ್, ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದಿದೆ.
ಆಗಿದೆ ಸರ್. ಹಾಂ ಸರ್,
ಸ್ವಲ್ಪ ಜನ ಬಂದು ನಮ್ಗೆ ಇನ್ನೂ ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ಕಿಲ್ಲ ಅಂತ ಹೇಳ್ತಾರ.
ಇಲ್ಲ ಸರ್, ಅವ್ರದ್ದು ರಿಜಿಸ್ಟ್ರೇಷನ್ ಆಗಿ ಇವ್ರು ಜಿಯೋ ಟ್ಯಾಗಿಂಗ್ ಮಾಡಕ್ ಬಂದ್ರೆ ಅದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಬರುತ್ತೆ ಸರ್.
ಜಿಯೋ ಟ್ಯಾಗ್ ಎಷ್ಟು ಈಗ registered and yet to be geo tagged Ekamba panchayat 188 ಅಂತ.
ಹಾಂ ಸರ್, ಅದು ಇವ್ರು 188 ಇದೆ ಸರ್.
188 ಮಾಡ್ತಾ ಇದ್ದೀವಿ ಸರ್.
ಯಾಕೆ ಜಿಯೋ ಟ್ಯಾಗ್ ಯಾಕೆ ಆಗ್ತಾ ಇಲ್ಲ?
ಇನ್ನೂ 188 ಮಾಡ್ಬೇಕು.
ಈಗ ಅದರಲ್ಲಿ ನಾವು 188 ಮಾತ್ರ ಬ್ಯಾಲೆನ್ಸ್ ಇದೆ ಸರ್. 88 ಮಾಡ್ತೀವಿ.
188 ಇದೆ ಅಲ್ವಾ ಅದಕ್ಕೆ?
ಇಲ್ಲ, ಅಂದರೆ ರಿಜಿಸ್ಟ್ರೇಷನ್ 188 ಮಾಡಿದ್ದೀವಿ ಸರ್. ಅದರಲ್ಲಿ ಜಿಯೋಟ್ಯಾಗ್ ಆಗಿದೆ. ಇನ್ನು 88 ನಾವು ಮಾಡಬೇಕಾಗಿದೆ ಸರ್.
ಇಲ್ಲ, ಇದರಲ್ಲೇ registered and yet to be geo tag 188 ಅಂತ ತೋರಿಸ್ತಾ ಇದೆ.
ಇನ್ನೂ 188.
100 ಇದೆ ಸರ್. 88 ಮಾಡಿದ್ದೀವಿ ಸರ್ ಆಲ್ರೆಡಿ.
ಇಲ್ಲ ಸರ್, 188 ಇದೆ ಸರ್.
ಹೇಳಿ ನಿಮಗೆ.
ರಿಪೋರ್ಟ್ ಇದೆ. ಇನ್ನು ಅದು ಅಪ್ಲೋಡ್ ಮಾಡಕ್ಕೆ ಇನ್ನು ಜಿಯೋ ಟ್ಯಾಗ್ ಮಾಡಿದ್ರು ಸಬ್ಮಿಟ್ ಮಾಡಬೇಕು.
ಸಬ್ಮಿಟ್, ಹಾಂ ಸರ್.
ಸಬ್ಮಿಟ್ ಮಾಡಬೇಕು.
ಇಲ್ಲ, ಅವ್ರಿಗೆ ಮಾಹಿತಿ ಅದ ನಾನು ಯಾಕೆ
ಇದೆ ಸರ್, ಅವರಿಗೆಲ್ಲ ರೆಗ್ಯುಲರ್ ಹಾಕ್ತಾ ಇದ್ದೇವೆ ಸರ್.
ಇದೆ ಸರ್. ಈಗ.
ಅವರಿಗೆ 15 ದಿವ್ಸಕ್ಕೆ ಒಂದೊಂದ್ಸಲ ನಾವು ಮೀಟಿಂಗ್ ಮಾಡಿ ಈಗ CO sir ಅಧ್ಯಕ್ಷತೆದಾಗ 15 ಡೇಸ್ ಲೋ ಪ್ರೋಗ್ರೆಸ್ ಅವ್ರಿಗೆ ತಗೊಂಡಿದ್ದಕ್ಕೆ ಇದು ಸ್ವಲ್ಪ ಪ್ರೋಗ್ರೆಸ್ ಆಗಿದೆ ಸರ್. ಸಾವಿರ.
ಇಲ್ಲ, ಈಗ ಜನನು ಬಹಳಷ್ಟು ಕಂಪ್ಲೇಂಟ್ ಮಾಡತ್ತಾರ ಕಿ ನಮ್ GPS ಮಾಡ್ಲತ್ತಿಲ್ಲ, ನಮ್ದು ಜಿಯೋ ಟ್ಯಾಗ್ ಮಾಡತ್ತಿಲ್ಲ ಅಂತಂದ್ರು.
ಎರಡು ಸಲ ಮೀಟಿಂಗ್ ಕರೆದು ಎರಡು ಸಲ ಹೇಳಿದೆ ಸರ್, ಎರಡು ಸಲ ಕರೆದಿದ್ದೆ ಸರ್.
ನಾಗಮಾರಪಳ್ಳಿ
241 ಜಿಯೋ ಟ್ಯಾಗ್ ಆಗ್ಬೇಕು ಸರ್, 31% ಇದೆ ಸರ್. ಅವರಿಗೂ ಎರಡು ಸಲ ಕರೆದು ಹೇಳಿದೆ ಸರ್.
ಹೇಳ್ತೀರಿ.
ಬೀದರ್ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಸುವಂತೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ಕರೆ ನೀಡಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ರಾಜ್ಯ ಸರ್ಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡಿದೆ. ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಸಬೇಕು. ಸೀರಿಯಲ್ ನಂಬರ್ B61 ಆಗಿರುತ್ತದೆ. ಅನೇಕ ಹೋರಾಟ ಮಾಡಿ ಮಾದಿಗ ಸಮಾಜ ಮೀಸಲಾತಿ ಪಡೆದುಕೊಂಡಿದೆ. ಮುಂದೆ ಬರುವ ಮಾದಿಗ ಸಮಾಜದ ಪೀಳಿಗೆ ಇದು ಸಹಾಯವಾಗುತ್ತದೆ. ಆದುದರಿಂದ ನಮ್ಮ ಸಮಾಜದ ಬಾಂಧವರಲ್ಲಿ ಗೊಂದಲ ಸೃಷ್ಟಿಸುವ ಪ್ರಯತ್ನ ಮಾಡಬೇಡಿ. ನಾವು ಹಿಂದೂ ಮಾದಿಗ ಧರ್ಮದವರಾಗಿದ್ದೇವೆ. ಪತ್ರಿಕಾ ಮಾಧ್ಯಮದವರ ಪ್ರಶ್ನೆ ಉತ್ತರಿಸುತ್ತಾ ಸಮಾಜವನ್ನು ಒಡೆಯುವ ಕಾರ್ಯವನ್ನು ಮಾಡಬಾರದು. ಮಾದಿಗ ಸಮಾಜದ ಜನಸಂಖ್ಯೆ ಕಡಿಮೆ ಮಾಡುವ ಉದ್ದೇಶವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಕಮಲ್ಕರ್ ಎಲ್ ಹೆಗಡೆ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ದೇವದಾಸ್ ಹಿಪ್ಪಳಗಾಂವ್, ಪ್ರಮುಖರಾದ ಪಾಲ್ರಾಜ್ ಹಿಪ್ಪಳಗಾಂವ್, ತುಳಸಿರಾಮ್ ಎಲ್ಐಸಿ, ಬಸವರಾಜ್ ಮಾಳ್ಗೆ ಇತರರು ಉಪಸ್ಥಿತರಿದ್ದರು.
ಸಮಸ್ತ ಮಾದಿಗರಲ್ಲಿ ತಮ್ಮ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ಮನವಿ ಮಾಡ್ಕೊಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘವಾಗಿ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಅನೇಕ ಹೋರಾಟ ಮಾಡಿ ಒಳ ಮೀಸಲಾತಿ ಪಡ್ಕೊಂಡಿದ್ದೀವಿ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಶೈಕ್ಷಣಿಕ ಮತ್ತು ಶಿಕ್ಷಣ ಕುರಿತು ಇದೇ ತಿಂಗಳು, ಸಾಮಾಜಿಕ ಮತ್ತು ಶೈಕ್ಷಣಿಕ ಕುರಿತು ಇದೇ ತಿಂಗಳು 22ರಿಂದ ಪ್ರತಿ ಮನೆಗೆ ಬಂದು ಸಮೀಕ್ಷೆ ನಡೆಸ್ತಾ ಇದೆ. ಆದ್ದರಿಂದ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಸಮಾಜದವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ತಾವೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರೆಸ್ಬೇಕು. ನಿಮ್ಮ ಸೀರಿಯಲ್ ನಂಬರು B61 ಆಗಿರ್ತದೆ. ಆದ್ದರಿಂದ ಅನೇಕ ಹೋರಾಟ ಮಾಡಿ ನಾವು ಒಳ ಮೀಸಲಾತಿ ಪಡ್ಕೊಂಡಿವಿ. ಮುಂದಿನ ಪೀಳಿಗೆಗೆ ಭವಿಷ್ಯ ಇದೆ, ವಿದ್ಯೆ ಮತ್ತು ಉದ್ಯೋಗಕ್ಕೆ ಒಳಿತಾಗ್ತದೆ. ಆದ್ದರಿಂದ ಯಾರೂ ಕೂಡ ಇಲ್ಲಿರ್ತಕ್ಕಂಥವ್ರು ಮೂಲ ನಾವೆಲ್ಲ ಮಾದಿಗರು, ನಾವ್ಯಾರು ಅನ್ಯ ಧರ್ಮದವರಲ್ಲ, ನಮ್ಮ ಧರ್ಮ ಹಿಂದೂ ಧರ್ಮ ಅದ. ತಾವು ದಯವಿಟ್ಟು ಯಾರೂ ಕೂಡ ವಿಚಲಿತರಾಗದೆ ತಾವೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು. ಯಾಕಂದ್ರೆ ನಾವು ಮೂಲತಃ ಮಾದಿಗರು, ಈ ದೇಶದ ಆದಿಜಾಂಬ ವಂಶಸ್ಥರು, ನಾವು ಪಕ್ಕಾ ಮಾದಿಗರಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ದಯವಿಟ್ಟು ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ಸ್ಬೇಕು, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಯಾರು ಕೂಡ ಯಾವುದೇ ಮಾತಿಗೆ ಕಿವಿಗೊಟ್ಟು ತಾವ್ಯಾರು ಕ್ರಿಶ್ಚಿಯನೋ ಮತ್ತೊಂದು ಮತ್ತೊಂದು ತಾವ್ಯಾರು ದಯವಿಟ್ಟು ಬರೆಸಿ ನಿಮ್ಮ ಭವಿಷ್ಯ ಹಾಳು ಮಾಡ್ಕೊಬಾರ್ದು. ಯಾಕಂದ್ರೆ ನಿಮ್ಮ ಭವಿಷ್ಯ ರೂಪಿಸ್ಬೇಕಾದ್ರೆ ನಿಮ್ಮ ಮೂಲತಃ ಜಾತಿ ಮಾದಿಗ ಇದ್ರಿ, ನಿಮ್ಮ ತಂದೆ ಹುಟ್ಟಿ ಮತ್ತೊಬ್ಬರ ಹೆಸರು ಹೇಳಬಾರ್ದು. ನೀವು ಯಾರು ಕೂಡ ನಿಮ್ಮ ತಂದೆ ಹೆಸರೇ ಬರ್ಸ್ಬೇಕು. ಮಾದಿಗ ಇದ್ದೀವಿ ಮಾದಿಗ ಅಂತ ಬರ್ಸ್ಬೇಕು. ಜಾತಿ ಕಾಲಂನಲ್ಲಿ ಧರ್ಮ ಕಾಲಂನಲ್ಲಿ ಹಿಂದೂ ಧರ್ಮ ಅಂತೇಳಿ ಬರ್ಸ್ಬೇಕು. ದಯವಿಟ್ಟು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತರಿಗೆ ಮತ್ತು ಹೋರಾಟಗಾರರು ತಾವೆಲ್ಲರೂ ಪ್ರತಿ ಗ್ರಾಮಕ್ಕೆ ಹೋಗಿ ಪ್ರತಿ ಹಳ್ಳಿಗೆ ಹೋಗಿ ಎಲ್ಲರಿಗೂ ಕೂಡ ತಿಳಿಸುವಂಥ ಕೆಲಸ ಮಾಡಬೇಕು. ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡ್ಕೊತಾ ಬಂದೀವಿ, ಒಳ ಮೀಸಲಾತಿ ಜಾರಿಯಾಗಿದೆ. ಮತ್ತೊಂದು ಸಲ ಈಗ ಈ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಕಾರ್ಯಕರ್ತರು, ಯಾರಿಗೋ ಗೊತ್ತಿಲ್ಲ ಅನಕ್ಷರಸ್ಥರಿರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಏನೋ ಗೊತ್ತಾಗಲ್ಲ, ಯಾರೋ ಬಂದು ಮರಳು ಮಾಡಿ ಯಾವುದೋ ಧರ್ಮ ಬರೆಸ್ತಾರೆ ಅವರಿಗೆ. ತಾವು ದಯವಿಟ್ಟು ಯಾರೂ ಕೂಡ ಹಿಂದೂ ಧರ್ಮ ಬಿಟ್ಟು ಮತ್ತೊಂದು ಧರ್ಮ ಬರೆಸ್ಬಾರ್ದು. ಕಡ್ಡಾಯವಾಗಿ ಧರ್ಮ ಕಾಲಂನಲ್ಲಿ ಹಿಂದೂ ಬರೆಸ್ಬೇಕು, ಜಾತಿ ಕಾಲಂನಲ್ಲಿ ಮಾದಿಗ ಬರೆಸ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಬೀದರ್ ಜಿಲ್ಲೆಯ ಸಮಸ್ತ ಮಾದಿಗ ಜನತೆಗೆ ವಿನಂತಿ ಮಾಡ್ಕೊಳ್ತೇನೆ.
ಗ್ಲೋಬಲ್ ಸೈನಿಕ ಅಕಾಡೆಮಿ ಮತ್ತು ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಜಿಎಸ್ಎ ದಶಮಾನೋತ್ಸವ ಅಂಗವಾಗಿ ಸಿಂಧೂರ್ ರಕ್ಷಕ್ ರನ್ ಇದೇ 26ರಂದು ಆಯೋಜಿಸಲಾಗಿದೆ. ನಗರದ ಪತ್ರಿಕಾ ಭವನದಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಯಕ್ರಮದ ಬಗ್ಗೆ ಶರಣ್ ಶಿಕಿನ್ಪೂರೆ ಮಾಹಿತಿ ನೀಡಿದರು. 2025ರಲ್ಲಿ ಜಿಎಸ್ಎ 10 ವರ್ಷದ ಸಾಧನೆಯನ್ನು ಆಚರಿಸುತ್ತಿದೆ. ಈ ಸಂದರ್ಭದಲ್ಲಿ ಎರಡು ಪ್ರಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮುಖ್ಯ ಅತಿಥಿಯಾಗಿ ಶ್ರೀಮತಿ ಸುಧಾಮೂರ್ತಿ ಬರಲಿದ್ದಾರೆ. ಓಟಗಳು 10 ಕಿಲೋಮೀಟರ್, 6 ಕಿಲೋಮೀಟರ್ ಮತ್ತು 3 ಕಿಲೋಮೀಟರ್ ಇರಲಿವೆ. ಎಲ್ಲ ಓಟಗಳು ಗ್ಲೋಬಲ್ ಸೈನಿಕ ಅಕಾಡೆಮಿಯಲ್ಲಿ ನಡೆಯಲಿವೆ. 10 ಕಿಲೋಮೀಟರ್ ಓಟದ ಪುರುಷ ಮತ್ತು ಮಹಿಳಾ ವಿಭಾಗದ ಮೊದಲ 3 ವಿಜೇತರಿಗೆ ಕ್ರಮವಾಗಿ 10,000, 8,000 ಮತ್ತು 3,000 ನಗದು ಬಹುಮಾನ ಮತ್ತು ಟ್ರೋಫಿ ನೀಡಲಾಗುವುದು. ಭಾಗವಹಿಸುವವರು ವಿಶೇಷ ವೆಬ್ಸೈಟ್ ಮತ್ತು ಲ್ಯಾಂಡಿಂಗ್ ಪೇಜ್ ಮೂಲಕ ಆನ್ಲೈನ್ನಲ್ಲಿ ಶುಲ್ಕ ರೂಪಾಯಿ 200 ಪಾವತಿಸಿ ನೋಂದಣಿ ಮಾಡಿಕೊಳ್ಳಬಹುದು. ಸಿಂಧೂರ್ ರಕ್ಷಕ್ ರನ್ ಕೇವಲ ಕ್ರೀಡಾ ಕಾರ್ಯಕ್ರಮವಲ್ಲ, ಇದು ಏಕತೆ ಮತ್ತು ಕೃತಜ್ಞತೆಯ ಸಂಕೇತ. ದೇಶವು ಸವಾಲುಗಳನ್ನು ಎದುರಿಸುತ್ತಿರುವ ಈ ಸಮಯದಲ್ಲಿ ಒಗ್ಗಟ್ಟಾಗಿ ರಕ್ಷಿಸಬೇಕು. ಪ್ರತಿ ನಾಗರಿಕರು, ಕುಟುಂಬಗಳು ಮತ್ತು ಸಂಸ್ಥೆಗಳು ಒಂದಾಗಿ ಬಂದು ನಮ್ಮ ಸಶಕ್ತ ಪಡೆಗಳಿಗೆ ಗೌರವ ಸಲ್ಲಿಸಲು ನಾವು ಎಲ್ಲರನ್ನೂ ಆಹ್ವಾನಿಸುತ್ತಿದ್ದೇವೆ. ಈ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದು ಕೋರಿದರು.
ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಾ ಇದೆ. ಈ ಉಪಲಕ್ಷ್ಯದಲ್ಲಿ ನಾವು ಎರಡು ಮೇಜರ್ ಈವೆಂಟ್ಸ್ಗಳು ಮಾಡ್ತಾ ಇದ್ದೀವಿ. ಒಂದು ಈವೆಂಟು ಸಿಂಧೂರು ರಕ್ಷಕ ರನ್. ಈಗಾಗಲೇ ಏಪ್ರಿಲ್ನಲ್ಲಿ ಒಂದು ದೊಡ್ಡ ಪಹಲ್ಗಾಮ್ದಲ್ಲಿ ಒಂದು ಹಾದಸ ಆಗಿತ್ತು. ಅದಕ್ಕೋಸ್ಕರ ಭಾರತದ ಸೈನಿಕರು, ಭಾರತ ಸರ್ಕಾರ ಒಂದು ನಿರ್ದಿಷ್ಟವಾದ ಒಂದು ಕಾರ್ಯ ಮಾಡಿತ್ತು ಪಾಕಿಸ್ತಾನದ ವಿರುದ್ಧ. ಅದರ ಹೆಸರಿನಲ್ಲಿ ನಾವು ಸಿಂಧೂರು ರಕ್ಷಕ ರನ್ ಅಂತಂದು ನಾವು ಇಟ್ಟಿದ್ದೀವಿ. ಅದು 26 ಅಕ್ಟೋಬರ್ 2025 ಇದೆ. ಇನ್ನೊಂದು ಇವೆಂಟು 1 ನವೆಂಬರ್ಗಿದೆ. ಇವೆರಡು event as part of decennial celebration of GlobalSainikAcademy. ಇದಕ್ಕೆ ರೋಟರಿ ಕ್ಲಬ್ಸ್ ಆಫ್ ಬೀದರ್ ಅವರು ಕೂಡ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ನಾವು ಈ ಇವೆಂಟ್ಗೆ ಸಕ್ಸಸ್ಫುಲ್ ಮಾಡೋದಕ್ಕೋಸ್ಕರ ನಾವು ಅನೇಕ ಹೆಜ್ಜೆಗಳನ್ನಿಟ್ಟಿದ್ದೀವಿ. ಮೊಟ್ಟ ಮೊದಲಿಗೆ 26 ಅಕ್ಟೋಬರ್ಗೆ ನಾವು ಇದಕ್ಕೆ ಮುಖ್ಯ ಅತಿಥಿಯಾಗಿ captain Bhim Singh, Arjun awardee, Olympian ಮತ್ತು ರಾಷ್ಟ್ರದ ಹೈ ಜಂಪಿನ ರೆಕಾರ್ಡ್ ಹೋಲ್ಡರ್ ಅವರನ್ನು ನಾವು ಕರೆಸಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಅದೇ ಪ್ರಕಾರ ಇನ್ನೊಬ್ಬ ವ್ಯಕ್ತಿ, youth icon, Indian first blade runner Major DP Singh, Kargil war hero ಮತ್ತು ಅಂಥ ಒಬ್ಬ ವ್ಯಕ್ತಿ ಇವಾಗ ಸರ್ಕಾರ ಕೂಡ ಫ್ಲೈಟ್ಗೋಸ್ಕರ US ಕಳಿಸಿದ್ರು. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಹೋಲ್ಡ್ನಲ್ಲಿ ಅವರ ಹೆಸರಿದೆ, ಅವರನ್ನು ಕೂಡ ನಾವು ಕರೆಸ್ತೀವಿ. ಮತ್ತು ರೋಟರಿ ಡಿಸ್ಟ್ರಿಕ್ಟ್ ಗವರ್ನರ್ ರವೀಂದ್ರ ಕೂಡ ಅವರು ಬರ್ತಾ ಇದ್ದಾರೆ. ಈ ಮೂರು ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. ಮುಖ್ಯ
ಭಾಲ್ಕಿಯ ದೇವಿನಗರದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಸಂಗೀತ ರಸಮಂಜರಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಸಂಶೆಟ್ಟಿ ವೀರ್ಶೆಟ್ಟಿ ಅವರ ಕಲಾ ತಂಡದಿಂದ ಸಂಜೆ ಮೂಡಿಬಂದ ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ಭಕ್ತರು ದೇವಿ ಭಕ್ತಿಗೆ ಶಕ್ತಿ ತುಂಬಿದರು. ಇದೇ ಸಂದರ್ಭದಲ್ಲಿ ಭಾಲ್ಕಿ ನಗರದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ದೇವಿಯ ದರ್ಶನವನ್ನು ಪಡೆದು ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.